ಗುಡ್ ಮಾರ್ನಿಂಗ್ ಹೊಸ ವರ್ಷದ ಎರಡನೇ ದಿನ ಎರಡು ಸಾವಿರದ ಇಪ್ಪತ್ನಾಲ್ಕು ಸಾಕಷ್ಟು ಈವೆಂಟ್ಸ್ ಅನ್ನ ನಾವೆಲ್ಲ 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 ವಿಟ್ನೆಸ್ ಮಾಡಿದ್ರಿ ವಿ ನಮಗೆ ಸ್ವತಂತ್ರ ಸಿಕ್ಕಿದೆ ಅಂತ ನಮ್ಗೆಲ್ಲ ಬರೀ ಬುಕ್ಕಲ್ ಇದೆ ಸಾಲದು ಅನ್ನಿಸ್ಬೇಕು ನಮ್ಮ ಆಡೋ ಜೀವನದಲ್ಲಿ ಆಗಿರ್ಬೋದು ಅಥವಾ ನಮಗೆ ಸಿಗ್ತಾ ಇರೋ ಅಂತ ವ್ಯವಸ್ಥೆಯ ಸ್ವತಂತ್ರ ಆಗಿರ್ಬೋದು ಆರ್ಥಿಕ ಸ್ವತಂತ್ರ ಆಗಿರ್ಬೋದು ಈ ಎಲ್ಲ ಸ್ವತಂತ್ರಗಳು ನಮಗೆ ಸಿಗಬೇಕು ಅದಕ್ಕೋಸ್ಕರನೇ ಸ್ವತಂತ್ರ ಭಾರತ ಅಂತ ನಮ್ಮನೆಲ್ಲ ಕರೆಯೋದು ಐ ಮೀನ್ ಜಿ ವಿಗೆ ಹ್ಮ್ ಸೊ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಈ ಸ್ವತಂತ್ರವನ್ನ ನೋಡಿ ಬಿಸಿಲು ಯಾವ ರೀತಿ ಬೀಳ್ತಾ ಇದೆ ಈ ಸ್ವತಂತ್ರವನ್ನ ನಾವೆಲ್ಲ ನಮ್ಮ ಪೂರ್ವಿಕರು ತುಂಬ ಕಷ್ಟಪಟ್ಟು ನಮಗೆ ನಮಗೋಸ್ಕರ ಹೋರಾಟ ಮಾಡಿ ಪ್ರಾಣವನ್ನು ಕೊಟ್ಟು ಕೊಟ್ಟು ಕೊಟ್ಟಿರುವಂಥ ಸ್ವತಂತ್ರವನ್ನು ಈ ದೇಶದ ವ್ಯವಸ್ಥೆನಲ್ಲಿ ಇರುವಂಥ ಕೆಲವು ಕೆಟ್ಟ ರಾಜಕಾರಣಿಗಳು ಕೆಲವು ಭ್ರಷ್ಟ ಅಧಿಕಾರಿಗಳು ಹಾಳು ಮಾಡ್ತಾ ಇದ್ದಾರೆ ನಾವುಗಳು ವೋಟ್ ಮಾಡಿದ್ರೆ ಎರಡು ಸರ್ಕಾರ ಆಗುತ್ತೆ ನಾವುಗಳು ಇಪ್ಪತ್ನಾಲ್ಕು ಗಂಟೆ ಟ್ಯಾಕ್ಸ್ ಹಾಯ್ ಹಾಯ್ ನಾವುಗಳು ತೆರಿಗೆ ಕಟ್ಟೋದಿಂದ ಎರಡು ಸರ್ಕಾರ ನಡೀತದೆ ಆದರೆ ನಮಗೋಸ್ಕರ ಕೆಲಸ ಮಾಡೋ ಹಾಯ್ ಹಾಯ್ ನಮಸ್ಕಾರ ನಮಸ್ಕಾರ ಆದರೆ ನಮಗೋಸ್ಕರ ಕೆಲಸ ಮಾಡೋ ಅಂತ ರಾಜಕಾರಣಿಗಳು ಅಧಿಕಾರಿಗಳು ತುಂಬ ಕಡಿಮೆ ಸೊ ಪ್ರಶ್ನೆ ಏನಪ್ಪ ಅಂತಂದ್ರೆ ನಮ್ಮಲ್ಲಿ ಈ ಅನ್ವಾಂಟೆಡ್ ಕಿತ್ತಾಟಗಳು ಬೇಕಾ ಈ ಡ್ರಾಮಾಗಳು ಬೇಕಾ ಒಂದು ಕಡೆ ಎಸ್ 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 ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಹಾಯ್ ಹಾಯ್ ಪ್ರವೀಣ್ ಜೀವ ಫ್ರಮ್ ಚಿಕ್ಕಬಳ್ಳಾಪುರ ಫೈನ್ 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 ನಮಸ್ಕಾರ ನಮಸ್ಕಾರ ಹಾಯ್ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ದೊಡ್ಬಳ್ಳಾಪುರ ದೇವನಹಳ್ಳಿ ಏನೋ ಬೆಂಗಳೂರು ಆನೇಕಲು ತುಮಕೂರು ಎಲ್ಲರಿಗೂ ನಮಸ್ಕಾರ ಎಲ್ಲ ಎಲ್ಲ ಜಿಲ್ಲೆಗಳು ಈ ಕಡೆ ಗದಗ ಬಳ್ಳಾರಿ ಬೆಳಗಾಂ ಎಲ್ಲರಿಗೂ ನಮಸ್ಕಾರ ಸೊ ಈ ನಿಟ್ಟಿನಲ್ಲಿ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ ಒಗ್ಗಟ್ಟಲ್ಲಿ ಬಲವಿದೆ ಒಂದು ಸಣ್ಣ ಫ್ರಾನ್ಸ್ ಪವರ್ಫುಲ್ ಒಂದು ಸಣ್ಣ ಸಿಂಗಾಪುರ್ ಪವರ್ಫುಲ್ ಒಂದು ಸಣ್ಣ ಜಪಾನ್ ಪವರ್ಫುಲ್ ಒಂದು ಸಣ್ಣ ಬ್ರಿಟನ್ ಪವರ್ಫುಲ್ ಕಾರಣ ಯಾಕೆ ಅಂತಂದರೆ ಅಲ್ಲಿ ಜಾತಿ ಧರ್ಮಗಳ ಹೆಸರಿನಲ್ಲಿ ಯಾರೂ ಕಿತ್ತಾಡಲ್ಲ ಯಾರಿಂದ ಯಾರಿಗೂ ಅಪಾಯ ಇಲ್ಲ ಸಾವಿರಾರು ವರ್ಷಗಳಿಂದ ಇತಿಹಾಸ ಇದೆ ಯಾರಿಂದ ಯಾರಿಗೂ ಅಪಾಯ ಇಲ್ಲ ಬಟ್ ಆದರೆ ಇವರುಗಳು ಕೆಲವು ಕೇಳಿಗಳು ಹಿಂದೂಗಳು ಅಪಾಯದಲ್ಲಿದ್ದಾರೆ ಯಾವ ಹಿಂದೂಗಳು ಇಲ್ಲ ಗುರು ನಾವೆಲ್ಲ ಭಾರತೀಯರು ವಿ ಹ್ಯಾವ್ ಒನ್ ನೇಮ್ ವಿ ಆರ್ ಇಂಡಿಯನ್ಸ್ ಈ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ನಮ್ಮ ದೇಶ ಉದ್ಧಾರ ಆಗುತ್ತೆ ಅಮೆರಿಕಗೆ ಹೋಗೋ ಇಂಟಲೆಕ್ಚುವಲ್ಸು ಭಾರತದಲ್ಲಿ ಕೆಲಸ ಮಾಡ್ತಾರೆ ಭಾರತದಲ್ಲಿ ಮಾಡ್ಬೇಕಾದ್ರೆ ತುಂಬಾ ಇಂಪಾರ್ಟೆಂಟ್ ಕೆಲಸ ಅಂತ ರಾಜಕಾರಣಿಗಳಿಗೂ ಮತ್ತೆ ಅಧಿಕಾರಿಗಳಿಗೆ ಸಂಬಳ ಜಾಸ್ತಿ ಮಾಡಬೇಕು ಒಬ್ಬ ರಾಜಕಾರಣಿ ಒಬ್ಬ ಎಮ್ ಎಲ್ ಎಗೆ ಕನಿಷ್ಠ ಹತ್ತು ಲಕ್ಷ ಸಂಬಳ ಕೊಟ್ರೆ ಮೋಸ್ಟ್ಲಿ ಭ್ರಷ್ಟಾಚಾರ ಅನ್ನೋದು ತುಂಬ ಕಡಿಮೆ ಆಗುತ್ತೆ ನೀವು ಎರಡು ಲಕ್ಷ ಒಂದು ಲಕ್ಷ ಸಂಬಳ ಕೊಟ್ರೆ ನ್ಯಾಚುರಲ್ ಆಗಿ ಭಿಕ್ಷೆ ಬೇಡ ಬಿಡ್ತಾರೆ ಸೊ ಮೈ ಮೈ ಕನ್ಸರ್ನ್ ಇಸ್ ಇನ್ ಒಂದು ಸಣ್ಣ ಸಿಂಗಪುರ್ ಸ್ಯಾಲ್ರಿ ರಿಫಾರ್ಮ್ಸ್ ಅನ್ನ ಮಾಡಿ ಭ್ರಷ್ಟಾಚಾರವನ್ನು ಕಡಿಮೆ ಮಾಡಿದ್ದಾರೆ ಒಂದು ಸಣ್ಣ ಒಂದು ಸಣ್ಣ ಸಿಂಗಾಪುರಲ್ಲಿ ಭ್ರಷ್ಟಾಚಾರ ಮೈನ್ಯೂಟ್ ಮೈನ್ಯೂಟ್ ಭಾರತದಲ್ಲಿ ನಾವು ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಕಡಿಮೆ ಮಾಡಕ್ಕಾಗಲ್ವಾ ಈ ಭ್ರಷ್ಟಾಚಾರ ಸರ್ ಚಿಕ್ಕಬಳ್ಳಾಪುರ ಕಾಲೇಜಲ್ಲಿ ಆರ್ ಟಿ ಇನ್ಫಾರ್ಮೇಶನ್ ಇದೆ ತುಂಬಾ ಫ್ರಾಡ್ ಇದೆ ಫೈ ನೋ ಪ್ರಾಬ್ಲಮ್ ನನ್ನ ನಂಬರ್ ಬರ್ಕೊಂಡು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ವಿ ಕ್ಯಾನ್ ಹೆಲ್ಪ್ ಯು ಔಟ್ ನೈನ್ ಏಟ್ ಫೋರ್ ಡಬಲ್ ಫೈವ್ ಡಬಲ್ ಜೀರೋ ನೈನ್ ತ್ರೀ ಟೂ ಸೊ ನನ್ನ ನಂಬರ್ ಬರ್ಕೊಂಡು ಯು ಕ್ಯಾನ್ ಕಾಂಟ್ಯಾಕ್ಟ್ ಅಸ್ ಸೊ ಒಂದು ಸಣ್ಣ ಸಿಂಗಾಪುರ್ ಪವರ್ಫುಲ್ ಆಗ್ಬೇಕಾರೆ ಭ್ರಷ್ಟಾಚಾರ ಕಡಿಮೆ ಮಾಡ್ಬೇಕಾರೆ ಭೂತಾನ್ ಹ್ಯಾಪಿಯೆಸ್ಟ್ ಕಂಟ್ರಿ ಇನ್ ದ ವರ್ಲ್ಡ್ ಒಂದು ಒಂದು ಭೂತಾನ್ ಹ್ಯಾಪಿಯೆಸ್ಟ್ ಕಂಟ್ರಿ ಇನ್ ದ ವರ್ಲ್ಡ್ ನಮ್ಮ ನಮ್ಮ ಭಾರತದಲ್ಲಿ ಕರ್ನಾಟಕದಲ್ಲಿ ಭೂತ್ಕರಣಿ ಹಾಕಿ ಹುಡುಕರು ಕೂಡ ಒಂದು ಸ್ಮೈಲ್ ಕಾಣಿಸಲ್ಲ ಒಂದು ಸಣ್ಣ ಭೂತಾನ್ ಅಲ್ಲಿ ಇಷ್ಟು ಜನ ಖುಷಿಯಾಗಿದ್ದಾರೆ ಅಂತಂದ್ರೆ ಭಾರತದಲ್ಲಿ ನಾವು ಹೇಗಿರ್ಬೇಕು ಹೇಗಿರಕ್ ಬಿಡ್ತಾ ಇಲ್ಲ ಅವರು ಬೆಳಗ್ಗೆ ಆದ್ರೆ ಒಂದಲ್ಲ ಒಂದು ಕಹಾನಿಗಳು ಆ ಒಂದ್ ಕಡೆ ಒಂದು ಕಡೆ ಇವನು ಅವನ್ ಸಿಟಿ ರವಿದು ಡ್ರಾಮಾ ಹ ಅಲ್ಲಿ ಎಮ್ ಎಲ್ ಸಿ ಮಾಡಿ ಇವನ್ಗೆ ಸಿಟಿ ರವಿಗೆ ಏ ಹೋಗೋ ಅಲ್ಲಿ ಪ್ರಶ್ನೆ ಮಾಡೋ ಜನಗಳ ಪರವಾಗಿ ಸಮಸ್ಯೆಗಳನ್ನ ಬಗೆಹರಿಸು ಅಂತಂದ್ರೆ ಮಿನಿಸ್ಟರ್ ವೇಷಿ ಅಂದ್ಬಿಟ್ಟು ಬರ್ತಾನೆ ಆಮೇಲೆ ಪಟ್ಟಿ ಕಟ್ಕೊಂಡು ಡ್ರಾಮಾ ಮಾಡ್ತಾನೆ ನಂಗೆ ಇಕ್ಕರು ಸರಿಯಾಗಿ ಬಕ್ಕ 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 ಅಂತ ಹೊಡಿಬೇಕಾಯ್ತು ಅವ್ನಿಗೆ ನಿಜವಾಗ್ಲೂ ಹೇಳ್ತೀನಿ ನಾನು ಇದ್ರೆ ಚೆನ್ನಾಗಿ ಓಡಿಸಿರೀನಿ ಆಯ್ತಾಯ್ತಾ ಅದಾಗಿದ್ದ ಎರಡನೇ ಡ್ರಾಮಾ ಶುರು ಇವನು ಆರ್ ಆರ್ ನಗರದ ಮೊಟ್ಟೆ ರಾಜಂದು ಹಾಂ ಈ ನಾಯ್ಡು ನನ್ನ ಮಗ ಫೋರ್ ಟ್ವೆಂಟಿ ಇರೋ ಬರೋ ಎಲ್ಲರಿಗೂ ನಾಮ ಇಟ್ಕೊಂಡು ಬೇ ಆ ಬಿ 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 ಪಿನ ಒಂಥರ ಎ ಟಿ ಎಮ್ ಕಾರ್ಡ್ ಮಾಡ್ಕೊಂಬಿಟ್ಟವನು ಮುನರತ್ನ ನಾಯ್ಡು ಅವನು ಮೊಟ್ಟೆ ಕತೆ ಅದಕ್ಕೆ ಜೊತೆಗೆ ಡಾಕ್ಟರ್ ಸಿ ಎನ್ ಮಂಜುನಾಥ ಡಾಕ್ಟರ್ ಮಂಜುನಾಥ್ ಅವರ ಭಾವ ಅಕ್ಕನ ಗಂಡನ ತಂಗಿ ಗಂಡನ ಗೊತ್ತಿಲ್ಲ ಆಯಪ್ಪನ ಬಂದು ಆರ್ಟು ಇವನಿಗೆ ತಲೆಗೆ ಮೊಟ್ಟೆ ಬಿದ್ದರೆ ಹಾರ್ಟ್ ಡಾಕ್ಟರ್ ಬಂದು ಅಲ್ಲಿ ಡ್ರಾಮಾ ಮಾಡ್ತಾರೆ ಏನ್ ಗುರು ಆಗಿದೆ ಮಂಜುನಾಥ್ ಅವ್ರ ಬಗ್ಗೆ ಸಿಕ್ಕಾಪಡೆ ಗೌರವ ಆಯಿತು ಮಂಜುನಾಥ್ ಕೂಡ ಈ ಗುಬ್ಬಿ ವೀರ ಗೊಬ್ಬಿ ವೀರನ್ ಕಂಪನಿ ಅಲ್ಲ ಈ ನಾಯ್ಡು ನಾಯ್ಡು ಕಂಪನಿ ಜೊತೆ ಡ್ರಾಮಾಕ್ ಸೇರ್ಕೊಂಡ್ಬಿಟ್ರು ನಿಜವಾಗ್ಲೂ ಬೇಜಾರಾಗುತ್ತೆ ಈಗ ಅದಾಗಿದ ತಕ್ಷಣ ನೆಕ್ಸ್ಟ್ ಬಂದಿದೆ ಅಣ್ಣಾಮಲೆ ಅವನೊಬ್ಬ ಐ ಪಿ ಎಸ್ ಆಫೀಸರು ಸಮಸ್ಯೆ ಅಲ್ಲಿ ಹೆಣ್ಣು ಮಕ್ಕಳ ಮೇಲೆ ಸೆಕ್ಷಲ್ ಹಾಸ್ಮೆಂಟ್ ಕೇಸ್ ಆಗಿದೆ ಗೋ ಗೋ ರೈಟ್ ಎ ಕಂಪ್ಲೇಂಟ್ ಟು ಗವರ್ನರ್ ಪೊಲೀಸ್ ಅವ್ರ ಮೇಲೆ ಹೋಗಿ ಅಲ್ಲಿ ಲೋಕಾಯುಕ್ತ ಇದೆ ಲೋಕ ಲೋಕಾಯುಕ್ತ ಇದೆ ಕಂಪ್ಲೇಂಟ್ ಕೊಡು ಇಲ್ಲ ಹೈಕೋರ್ಟಲ್ಲಿ ಪೆಟಿಷನ್ ಹಾಕಿ ಡೈರೆಕ್ಷನ್ಸ್ ತಗೋ ಅದು ಬಿಟ್ಟು ಚಾಟಿ ತಕೊಂಡು ಮೈ ಬಿಟ್ಕೊಂಡು ಏನು ಒಂದು ನೋಡಿದ್ದು ಸಾಕಾಗ್ಬಿಡ್ದು ಗುರು ಹಾಂ ಹಾಂ ಯಾವ ಮಟ್ಟಿಗೆ ಟ್ರೋಲ್ ಆಗ್ತಾವನೆ ಅವನು ಅಂತಂದ್ರೆ ಅಣ್ಣಾಮಲಯಿ ನಿಜವಾಗ್ಲೂ ಪೀಪಲ್ ಪೀಪಲ್ ಆರ್ ಸ್ಪಿಟ್ಟಿಂಗ್ ಆನ್ ಹಿಮ್ ಒಬ್ಬ ಐ ಪಿ ಎಸ್ ಆಫೀಸರ್ ಆಗಿ ಕರ್ನಾಟಕದಲ್ಲಿ ಒಂದು ಹತ್ತು ಶೆಕ್ಸ್ ಗೌಂಡರ್ ಅಂತೆ ನನಗೆ ನಿಜವಾಗ್ಲೂ ಪೆರಿಯಾರನ್ನ ಫಾಲೋ ಮಾಡಿಲ್ಲ ಅಂತಂದರೆ ಸ್ಕ್ರ್ಯಾಪ್ ಆಗೋದಂತೂ ಗ್ಯಾರಂಟಿ ಅನ್ನೋದಕ್ಕೆ ತಮಿಳ್ನಾಡಲ್ಲಿ ನೀವು ಯಾರೇ ಆಗಿರ್ಬೋದು ಯಾವುದೇ ಪಕ್ಷ ಆಗಿರ್ಬೋದು ಯು ಹ್ಯಾವ್ ಟು ಫಾಲೋ ದ ಲೈನ್ಸ್ ಆಫ್ ಪೆರಿಯಾರ್ ಪೆರಿಯಾರ್ನ ಬಿಟ್ಟರೆ ನಿಮ್ಗಳಿಗೆ ಎಂತ ಗತಿ ಆಗುತ್ತೆ ಅನ್ನೋದಕ್ಕೆ ಐ ತಿಂಕ್ ಅಣ್ಣಮಲೈ ಒಂದು ಸಾಕ್ಷಿ ಇವನೊಬ್ಬ ದೊಡ್ಡ ದೊಡ್ಡ ಹೋರಾಟಗಾರ ಅಂತ ಪೋಸ್ಟ್ ಕೊಡ್ತಾನೆ ತಮಿಳುನಾಡಲ್ಲಿ ದ ಸೇಮ್ ಪಾರ್ಟಿನ ಅವನು ಆ ರೇಣುಕಾ ರೇಣುಕಾಚಾರ್ಯ ನರ್ಸ್ ಜೊತೆ ಕೇಸು ಯಾವ ಪಾರ್ಟಿನಪ್ಪ ಬಿಜೆಪಿ ಕಾಂಗ್ರೆಸ್ಸಲ್ಲಿ ಇದ್ದಾರೆ ಜೆ ಡಿ ಎಸ್ ಅಲ್ಲಿ ಇದ್ದಾರೆ ಜೆ ಎಸ್ ಅಲ್ಲಿ ವಸ್ಟ್ ಇದ್ದಾರೆ ಪ್ರಜ್ವಲ್ ರೇವಣ್ಣ ಅಂತೂ ಮಾನ ಮರೀದಿ ನಮ್ದೆಲ್ಲ ತೆಗೆದಾಕ್ಬಿಟ್ಟ ಹಾಂ ಒಕ್ಲಿಗರು ಒಕ್ಲಿಗರು ಅಂದ್ಕೊಂಡು ಇರೋವರ ಒಕ್ಲಿಗರದ್ದೆಲ್ಲ ಮಾನ ತೆಗೆದ್ ಬಿಸಾಕ್ದ ಗೌಡ್ರ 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 ಮಾನಕ್ಕೆ ಮಾನನ ಕೊಳ್ಳಿ ಇಟ್ಟಿದ್ದೆ ಇವನು ದೇವೇಗೌಡ್ರ ಮಮ್ಮಗ ಪ್ರಜ್ವಲ್ ರೇವಣ್ಣ ಅದು ಏನು ರೋಗ ಬಂದಿದೆಯೋ ಗೊತ್ತಿಲ್ಲ ಅವ್ನಿಗೂನು ಅವನು ಆ ಬಾಳ್ ಬಾಳ್ದ ಅದಾಯ್ತಾ ಅದ ಅದಾಗಿದ್ದ ತಕ್ಷಣ ಇವನು ರೇಣುಕಾಚಾರ್ಯನ ಅಕ್ಕಿಸ್ ರೇಣುಕಾಚಾರ್ಯನ ಯಾವ ಪಾರ್ಟಿ ಅಣ್ಣಮಲೈ ಯಾ ಯಾವ ಪಾರ್ಟಿ ಅವನು ಅಣ್ಣಮರೈ ನೀನು ತಮಿಳ್ನಾಡಲ್ಲಿ ಹೆಣ್ಮಕ್ಳ ಮೇಲೆ ಸೆಕ್ಷ್ಮೆಂಟ್ ಕೇಸ್ ಆಗಿದೆ ಅಂತ ಮೈ ಬಿಚ್ಕೊಂಡಿದ್ಯಾಲ ನಾವು ಪೂರ್ತಿ ಬಟ್ಟೆನೇ ಬಿಚ್ಚಾಕ್ಬೇಕು ರೇಣುಕಾಚಾರಿ ಯಾವ ಪಾರ್ಟಿ ಅವನು ರಮೇಶ್ ಜಾರಕಿಹೊಳಿ ರಮೇಶ್ ಜಾರಕಿಹೊಳಿ ಯಾವ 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 ಪಾರ್ಟಿನಾ ಆ ಅವನು ಯಾರೋ ಹೆಣ್ಮಗಳು ಸಹಾಯ ಕೇಳ್ಕೊಂಬಂದ್ರೆ ಮಿನಿಸ್ಟರ್ ಹತ್ರ ಅವ್ನ ಮಂಚಕ್ ಮಲ್ಕೊಂಡು ಮಜಾ ಮಾಡಿ ಬ್ಲೂ ಫಿಲ್ಮ್ ಮಾಡಿಸ್ಕೊಂಡು ಗೂಗಲ್ ಅಲ್ಲಿ ಹಾಕೊಂಡು ಇವತ್ತು ಕೂಡ ಗೂಗಲ್ ಅಲ್ಲಿ ರಮೇಶ್ ಜಾರಕಿಹೊಳಿದು ತಿಗಾ ಬಿಟ್ಕೊಂಡ್ರು ಬ್ಲು ಫಿಲಮ್ಗಳು ಹಂಗೆ ಬಿದ್ದಾವೆ ನಾಚಿಕೆ ಇಲ್ಲವ ಅವ್ನಿಗೆ ಅಲ್ರಿ ಸಹಾಯ ಕೇಳ್ಕೊಂಬಂದ್ರೆ ಆ ಅವ್ರ ಜೊತೆನೇ ದೇಹ ದೇಹಿ ದೇಹ ಸುಖ ಅನ್ಭೋಗಿಸ್ಕೊಂಡು ಅದು ಇವನಿಗೆ ಅರವತ್ತು ಆ ಹುಡುಗಿಗೆ ಇಪ್ಪತ್ತು ಪ್ಲಸ್ಸು ಮಗಳ ವಯಸ್ಸಿನ ಹೆಣ್ಮಗಳನ್ನ ಬಿಟ್ಟಿಲ್ಲ ರಮೇಶ್ ಜಾರಕಿಹೊಳಿ ಆಮೇಲೆ ಹೇಳ್ದ ಇಲ್ಲ ಒಪ್ಪಿಗೆ ಮಾಡಿ ಚೆಕ್ಚೋದು ಅಂದ ಹಾಳಾಗೋಗು ಅಂತೇಳಿ ಜೀವನವನ್ನೇ ಹಾಳು ಮಾಡ್ಕೊಂಡ ಸೊ ಪ್ರಶ್ನೆ ಏನಪ್ಪಾ ಅಂತಂದ ದ ಬಿಗ್ಗೆಸ್ಟ್ ಕ್ವೆಶನ್ ಏನ್ ಫರ್ದರ್ ಇವನು ಮೊಟ್ಟೆ ನಾಯ್ಡು ನಾಯ್ಡು ಕತೆ ಹಿಂಗೆ ಇವನಂತೂ ಬಿ ಬಿ ಎಂ ನ ಫ್ರಾಡ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟೆ ಬರೀ ಫ್ರಾಡು ಯಾರೇ ಮುನರತ್ನ ನಾಯ್ಡು ಈ ನನ್ನ ಮಗನ ಆಂಧ್ರ ಇಂದ ಬಂದು ಗಾರೆ ಕೆಲಸದವನು ಗಾರೆ ಕೆಲಸದಿಂದ ಕಾಸ್ ಮಾಡ್ಕೊಂಡ ಅವರನ್ನ ಕೊರಂಗು ಎಲ್ಲ ಇತಿಹಾಸ ಎಲ್ಲರಿಗೂ ಗೊತ್ತಿದೆ ಪ್ರಶ್ನೆ ಏನಪ್ಪ ಅಂತಂದ್ರೆ ಕಾಸ್ ಮಾಡ್ಕೊಂಡ್ಮೇಲೆ ಕಾರ್ಪೊರೇಟರ್ ಆದ ಆಮೇಲೆ ಮುಂದೆ ಮುಂದೆ ಎಮ್ ಎಲ್ ಇವರು ಕಾಂಗ್ರೆಸ್ ಟಿಕೆಟ್ ಕೊಟ್ಟು ಅವನನ್ನು ಬೆಳೆಸಿದ್ರು ಅವರು ಅವ್ನ ಐಜಾಕ್ ಮಾಡ್ಕೊಂಡ್ರು ಈಗ ಅವನು ದೊಡ್ಡ ಭ್ರಶ್ ಆಗಿದ್ದಾನೆ ಸೊ ದ ಬಿಗ್ಸ್ಟ್ ಕ್ವಶನ್ ಭ್ರಷ್ಟಾಚಾರ ಯಾವತ್ತು ಮುಕ್ತ ಆಗುತ್ತೆ ಸ್ವಲ್ಪ ಮಾಡ್ತಾ ಇದೀನಿ ಇದು ಒಂದು ಸ್ವಲ್ಪ ವೇಟ್ ಮಾಡ್ಬೇಕಲ್ಲಿ ಓಕೆ ಸೊ ಸೊ ಈ ರೀತಿ ಕಾಮಕರು ಕಾಮುಕರ ರಾಜ್ಯವಾಗಿದೆ ನಮ್ಮ ಕರ್ನಾಟಕ ಆಮೇಲೆ ಅವನ್ ರವಿ ಚೀಟಿ ಓಟಿ ರವಿ ಅವನು ಓಟಿ ಬಿಟ್ಕೊಂಡು ಓಟಿ ಬಿಟ್ಕೊಂಡು ಜನಗಳನ್ನ ಸಾಯಿಸಾಕ್ದ ಇಬ್ಬರನ್ನ ಆಕ್ಸಿಡೆಂಟ್ ಮಾಡಿ ಸಾಯಿಸಾಕ್ತ ಅವನು ಎಮ್ ಎಲ್ ಸಿ ಮಾಡಿ ಹೋಗ ಸೋತವ್ನೇ ಎಲೆಕ್ಷನ್ ಅಲ್ಲಿ ಸೋತವ್ನೇ ಅವ್ನಿಗೆ ಅವ್ನಿಗೆ ಹೋಗ್ಬಿಟ್ಟು ಏ ಅಲ್ಲಿ ಪ್ರಶ್ನೆ ಕೇಳೋ ಅಂತಂದ್ರೆ ಅಲ್ಲಿ ಯಾರೋ ನಮ್ಮ ಮಿನಿಸ್ಟ್ರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ವೇಷ್ಯ ಅಂತಾನೆ ಅಣ್ಣಾಮಲೈ ಅಲ್ಲ ಹೋದ್ರೆ ಅಣ್ಣಾಮಲೈ ಅಣ್ಣಾಮಲೆಯೋ ಶಣ್ಣಮಲೆಯೋ ಗೊತ್ತಿಲ್ಲ ಗುರು ಒಟ್ಟಿನಲ್ಲಿ ಇಂಥ ಇಂಥವ್ರನ್ನ ಕಟ್ಕೊಂಡು ಬಿ ಜೆ ಪಿ ಕಿತಾಕ್ರಿ ಅವ್ನ ರೇ ಅಣ್ಣಾಮಲೆಯನ್ನು ಕಿತಾಕ್ರಿ ಫಸ್ಟು ಬಿ ಜೆ ಪಿ ಮಾನ ಮರ್ದಿ ಉಳಿಸ್ಕೊಳ್ಳಿ ಆಮೇಲೆ ಇವನು ಈ ಆರ್ ಆರ್ ನಗರದ ಫೋರ್ಟ್ ಒಂಟಿ ಅವನಲ್ಲ ಇವನ ಮೇಲೆ ಚಾರ್ಜ್ ಶೀಟ್ ಆಗಿದೆ ತ್ರೀ ಸೆವೆಂಟಿ ಸಿಕ್ಸ್ ಏನೋ ರೇಪ್ ಕೇಸು ಮೊದಲು ಅವನನ್ನು ಪಾರ್ಟಿಯಿಂದ ಕೈಬಿಡಿ ನೈತಿಕತೆ ಇರಲಿ ವಿಜೇಂದ್ರ ಈಗ ವಿಜೇಂದ್ರನ ಸಮಸ್ಯೆ ಏನು ಅಂತಂದ್ರೆ ಇವ್ ಕಿತಾಕೋರಿ ವಿಜೇಂದ್ರ ವಿಜೇಂದ್ರ ಏನ್ ಕೈ ನಿಮ್ಮಅಪ್ಪನೋ ಯಡಿಯೂರಪ್ಪನು ಆತನ ಮೇಲೆ ಮೈನರ್ ಒಬ್ಬ ಮೈನರ್ ಮಗಳು ನಾ ಸೆಕ್ಷರಾಸ್ಮೆಂಟ್ ಕೇಸ್ ಇದ್ದ ಕೇಸು ಯಡಿಯೂರಪ್ಪನ ಮೇಲೆ ಇದೆ ಈ ಸಾಲು ಸಾಲು ಕಾಮುಕರು ಈಗ ಇವ್ರದ್ದು ಸಿಸ್ಟರ್ ಕನ್ಸಂಟ್ ಇದರ್ ಕನ್ಸಂಟ್ ಬಿಜೆಪಿಯ ಸಿಸ್ಟರ್ ಕನ್ಸರ್ಟ್ ಜೆ ಡಿ ಎಸ್ ಅದರಲ್ಲಿ ಪ್ರಜ್ವಲ್ ಅಂತೂ ವರ್ಷ್ಟು ಆ ದೇವೇಗೌಡರು ಹಳ್ಳಿಯಿಂದ ಡೆಲ್ಲಿಗೆ ಹೋದ್ರು ಅವ್ರ ಕಷ್ಟಕ್ಕೆ ಏನೋ ಎಳ್ಳು ನೀರು ಬಿಟ್ಟು ಬಿಟ್ಟ ಆ ಪ್ರಜ್ವಲ್ಲು ಇಂತ ಇಂಥ ಇಂಥ ಕಾಮುಕ ಒಬ್ಬ ಮಾಜಿ ಪ್ರಧಾನಿ ದೇವೇಗೌಡರ ಮಮ್ಮಗ ಅಂತ ಹೇಳ್ಕೋಳಕ್ಕೆ ನಿಜವಾಗ್ಲೂ ನಾಚಿಕೆ ಆಗ್ಬೋದು ದೇವೇಗೌಡರಿಗೆ ನಾಚಿಕೆ ಆಗುತ್ತೆಲ್ಲ ಗೊತ್ತಿಲ್ಲ ಮಮ್ಮಗ ಅಲ್ವಾ ಸ್ವಲ್ಪ ಊರಿಂದ ಆಚಿಕೆನೆ ನಾಚಿಕೆ ಅಲ್ಲ ಬಟ್ ಇಂಥ ಕಾಮುಕರ ಸಿಸ್ಟಮ್ ಅಲ್ಲಿ ಯಾವ ರಾಜಕಾರಣಿ ನೋಡಿದ್ರು ಭ್ರಷ್ಟ ಬೆಳಗ್ಗೆ ದೇವಸ್ಥಾನ ಸಾಯಂಕಾಲ ಸ್ಟಾರ್ ಹೋಟ್ಲಲ್ಲಿ ದೈಹಿಕ ಸುಖ ಇಂಥ ಇಂಥ ಪೋಟೊಂಟಿಗಳ ಒಂಟಿಗಳ ನಾಡಾಗಿದೆ ಕರ್ನಾಟಕ ನಮಗೆ ಹೇಳ ಕಣಕ್ಕೆ ನಾಚಿಕೆ ಆಗತ್ತೆ ಅದರಲ್ಲಿ ಇವನ್ ಒಂಪನ್ ಬೇರೆ ಹ್ಮ್ ಹ್ಮ್ ಹೊಸ ವರ್ಷ ಬಂತು ಕ್ರಿಸ್ಮಸ್ ಬಂತು ಅಂತಂದ್ರೆ ಇನ್ನ ಮಗನ್ ಇವನ್ ಇವನ್ ಮುತಾಲಿಕ್ಕು ಈ ಪೋಟ್ ಹೊಂಟಿ ನನ್ನ ಮಗನ್ದು ಬಂದ್ರೆ ವರ್ಷ ವರ್ಷ ಕೊನೆ ಬಂತು ಅಂದ್ರೆ ಈ ಪೋಟ್ ಒಂಟಿ ಶುರು ಆಗುತ್ತೆ ಇವನೊಬ್ಬ ಕೊಲೆಗಾರ ರೋಲ್ ಕಾಲಿಸ್ಟು ಆಮೇಲೆ ಇವನ್ ಇವನ್ ಶಿಷ್ಯಂದ್ರು ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಾರೆ ನಮ್ಮ ಹತ್ರ ಎಲ್ಲಾ ಮಾಹಿತಿ ಇದೆ ಬೇಕಾದ್ರೆ ಸರ್ಕಾರ ಕೊಡ್ತೀನಿ ಇವನು ಮುತಾಲಿಕ್ ಶಿಷ್ಯಂದ್ರು ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಾರೆ ಹವಾಲದಲ್ಲಿ ಇವನ್ ಹೆಸರು ಓಡಾಡುತ್ತೆ ಆ ಹವಾಲದಲ್ಲಿ ಹವಾಲ ಹವಾಲಾ ನೆಟ್ವರ್ಕ್ ಅಲ್ಲಿ ಮುತಾಲಿಕ್ ಹೆಸರು ಓಡಾಡುತ್ತೆ ಮುಟ್ಕಾತಲ್ಲಿ ಶಿಷ್ಯಂದ್ರ ಹೆಸರು ಓಡಾಡುತ್ತೆ ಯಾವ ಮಟ್ಟಕ್ಕೆ ರೀ ಒಬ್ಬ ಬ್ರಾಹ್ಮಣ ಇವನು ಒಬ್ಬ ಬ್ರಾಹ್ಮಣ ಶೂದ್ರ ಹುಡುಗರನ್ನ ಮಡ್ಕೊಂಡು ಅವ್ರಗಳಿಗೆ ಕೊಲೆ ಮಾಡೋ ಅನ್ನೋದು ಬೆದರಿಕೆ ಹಾಕೋನೋದು ಧಮ್ಕಿ ಹಾಕೋನೋದು ಒಬ್ಬ ಬ್ರಾಹ್ಮಣ ಲೆಕ್ಕ ಹಾಕು ಈ ಕೆಲಸ ಮಾಡ್ತಾನೆ ಅಂತ ಎಲ್ಲಾ ಶೂದ್ರ ಹುಡುಗರೇ ಎಲ್ಲ ನಮ್ಮ ಇರ್ಲಿ ಬಿಡು ಅಲ್ಲಿ ಮೆಸೇಜ್ ಹಾಕ್ರೆ ಬ್ಲಾಕ್ ಮಾಡ್ತೀವಿ ಸತ್ಯ ಏನು ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ವಿಲ್ ನೆವರ್ ಸ್ಟಾಪ್ ಓಕೆ ಮೈ ಎಕ್ಸ್ಪೆರಿಮೆಂಟ್ ವಿಲ್ ಆಲ್ವೇಸ್ ಯಾಕೆ ಸತ್ಯ ಹೇಳಿದ್ರೆ ಹುಚ್ಚಿರ ಹುಚ್ಚರಾದ್ರೂ ಪರವಾಗಿಲ್ಲ ಸತ್ಯ ಅಂತೂ ಹೇಳೇ ಹೇಳ್ತೀವಿ ಮುತಾಲಿಕ್ ಎಂತ ದೊಡ್ಡ ಫ್ರಾಡ್ ನನ್ ಮಗ ಅಂತ ಕರ್ನಾಟಕ ಗೊತ್ತಾಗಬೇಕು ಏ ಡಾನ್ ಏನೋ ನೀನ್ ಮಗನೇ ಬಾ ಬಾ ನೀನು ಡಾನ್ ಅಂತ ಡಾನ್ ನೀನು ಮದುವೆ ಇಲ್ಲ ಮಕ್ಳಿಲ್ಲ ಮುಂಜಿ ಇಲ್ಲ ನಿನ್ಗೆ ಆ ಎಲ್ಲ ನಮ್ಮ ನೀನೊಬ್ಬ ಬ್ರಾಹ್ಮಣ ಆಗಿ ಎಲ್ಲ ಇವನು ಮುದಾಲಿಕ್ ಮದ್ವೆ ಇಲ್ಲ ಎಂತದಿಲ್ಲ ಬ್ರಾಹ್ಮಣ ಎಲ್ಲ ನಮ್ಮ ಶೂದ್ರ ಹುಡುಗರನ್ನ ಮಡ್ಕೊಂಡು ಧಮ್ಕಿ ಹಾಕೋದು ಆ ಗೌರಿ ಲಂಕೇಶ್ ಕೇಸಲ್ಲಿ ಅವಳು ಶುದ್ರ ಕೊಲೆ ಮಾಡಿದವನು ಪರ ಪರಶುರಾಮ್ ವಾಗ್ಮಾರನು ಶೂದ್ರ ಈ ಒಂದು ತಲೆ ಐತೆ ಅಂತ ಮಾಹಿತಿ ಇದೆ ಕರೆಕ್ಟ್ ಆಗಿ ಅದನ್ ತನಿಖೆ ಮಾಡಿದ್ರೆ ಒನ್ ಟ್ವೆಂಟಿ ಕ್ರಿಮಿನಲ್ ಕಾನ್ಸ್ಪಿರಿಸಿನಲ್ಲಿ ಇವನನ್ನ ಮುತಾಲಿಕ ಗೌರಿ ಲಂಕೇಶ್ ಕೇಸಲ್ಲಿ ಹೊಡೆ ಹಾಕ್ಬೇಕು ಐವತ್ ಲಕ್ಷ ಪೇಮೆಂಟ್ ಆಗಿದೆ ಅಂತೆ ಐವತ್ ಲಕ್ಷ ಪೇಮೆಂಟ್ ಐವತ್ ಲಕ್ಷ ಹಫ್ತಕ್ಕೋಸ್ಕರ ಗೌರಿನ ಎತ್ತಿಸ್ದ ಎತ್ತಿಸಿದವ್ ಇವನು ಮಾಡ್ದವನು ಪರಶುರಾಮ್ ಹಾಕ್ಮಾರ ಜೈಲ್ಗೆ ಹೋದ ಗೌರಿ ಮೇಲಕ್ಕೆ ಹೋದ್ಲು ಸಮಾಜಕ್ಕೆ ಏನ್ ಮೆಸೇಜ್ ಸಿಕ್ತು ನಮ್ ಪೊಲೀಸರು ಇವನು ಬ್ರಾಹ್ಮಣ ಅಂತ ಬಿಟ್ಟವ್ರಂತೆ ಅಂದ್ರೆ ಬ್ರಾಹ್ಮಣ ಸಮುದಾಯದವ್ ಕೊಲೆ ಮಾಡಿದ್ರೆ ಇವ್ರು ಯಾರು ಅರೆಸ್ಟ್ ಮಾಡಲ್ಲ ಯಾವ ಮಟ್ಟಕ್ಕೆ ಬಂತರಿ ವ್ಯವಸ್ಥೆ ಒಬ್ಬ ಬ್ರಾಹ್ಮಣ ಸಮುದಾಯದವನು ಮುತಾಲಿಕ್ಕು ಕೊಲೆಯಲ್ಲಿ ಭಾಗವಹಿಸಿದ್ರೆ ಪೊಲೀಸರು ಅವನನ್ನ ಕನ್ಸಿಡರ್ ಮಾಡಲ್ಲ ಯಾಕೆ ಅಂತಂದ್ರೆ ಒಬ್ಬ ಶೂದ್ರನ್ನ ಕೊಲೆ ಮಾಡದಂತ ಪರಿಶ್ರಮವಾಗ ಮಾರ ಒಳಗಡೆ ಹಾಕರು ಬ್ರಾಹ್ಮಣರು ಮುಟ್ಬಾರ್ದಂತೆ ಪಾಪ ಅಂತೆ ಅಂದ್ರೆ ಒಬ್ಬ ಬ್ರಾಹ್ಮಣ ಆದವನು ಈ ತರ ಶೂದ್ರ ಹುಡುಗರನ್ನ ಮಡ್ಕೊಂಡು ಅವ್ರಿಗೆಲ್ಲ ತಲೆ ಹುಳ ಬಿಟ್ಕೊಂಡು ಮರ್ಡರ್ಗಳು ಮಾಡಿಸ್ಬೋದ ಅವ್ನ ಮುತಾಲಿಕ್ಕು ಆ ಕುದುಗೆ ಮೇಲೆ ಅಜ್ಜೆ ಆಗ್ಬೇಕು ಇನ್ನ ಮಗನಿಗೆ ಬಂದೆ ಕುದುಗೆ ಮೇಲೆ ಅಜ್ಜೆ ಆಗ್ಬೇಕು ನನ್ನ ಮಗನಿಗೆ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಕಮ್ಮಿ ಡಾಂತರ ಆ ಉಡವ ಇವನ್ಗೆ ಅಲ್ಲಿ ಇಷ್ಟು ವಯಸ್ಸಾಗೈತೆ ಬಾಡಿ ಎಲ್ಲ ಶೇಕ್ ಆಗ್ತದೆ ಹುಡುಗರಿಗೆಲ್ಲ ಹುಳ ಬಿಟ್ಕೊಂಡು ನೀನೇನ್ ಡಾನೇನ ಲೇ ಡಾನ ನೀನು ಬಾರ ಬಾರ ಇವಾಗ್ಲೂ ಬಾರ ಫೋನ್ ಮಾಡ ನೈನ್ ಏಟ್ ಫೋರ್ ಡಬಲ್ ಫೈವ್ ಡಬಲ್ ಜೀರೋ ನೈನ್ ತ್ರೀ ಟು ಅವ್ನ ಶಿಷ್ಯಂದ್ರ ಏನಿದ್ರು ಫೋನ್ ಮಾಡ್ರ ನಿಮ್ಗೆ ಲೇ ತಿನ್ನಕೆ ಇಟ್ಟಿಲ್ಲ ಅಂದ್ರೆ ಅವನ್ ಶಿಷ್ಯಂದ್ರ ಅನ್ಕೊಂಡು ಪೊಗರ್ ಬಿಡ್ತೀರಾ ಇವತ್ತು ಅಷ್ಟೇ ದೇಶದಲ್ಲಿ ಸಂವಿಧಾನ ಬದುಕಿದೆ ದೇಶದಲ್ಲಿ ಜೀವಂತವಾಗಿದೆ ವ್ಯವಸ್ಥೆ ಜೀವಂತವಾಗಿದೆ ಪೊಲೀಸರು ಎಲ್ಲಿ ಸತ್ತೋಗಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಬಡಕಿದೆ ಲೈ ಲಾಠಿ ತಗೊಂಡು ನಿಮ್ಮ ತಿಕ್ಕಗಳ ರಪಾ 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 ಅಂತ ಎಫ್ ಎಫ್ಐಆರ್ ಹಾಕ್ಸಿಲ್ಲ ಜೈಲು ಕಳಿಸಿಲ್ಲ ನನ್ನ ಹೆಸರು ಜಗದೀಶ್ ಅಲ್ಲ ಅವನ ಶ್ರೀರಾಮ ಲೇ ಲೈ ಶ್ರೀರಾಮಸ್ ಅಲ್ಲ ಅದು ಶ್ರೀರಾಮನಿಗೆ ಅವಮಾನ ಮಾಡಕ್ಕ